ನಮಸ್ಕಾರ. ನಮ್ಮ ಈ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು UPSC ಪಠ್ಯಕ್ರಮದ ಹಿನ್ನೆಲೆಯಲ್ಲಿ ವಚನ ಸಾಹಿತ್ಯವನ್ನ ನೋಡ್ತಾ ಇದ್ದೇವೆ. ಹಿಂದಿನ ಕೆಲವು ಸಂಚಿಕೆಗಳಲ್ಲಿ ಸತಿಪತಿ ಭಾವ, ಆಮೇಲೆ ಕಾಯಕ, ಭಕ್ತಿ ಹೀಗೆ ಬೇರೆ ಬೇರೆ ವಿಷಯಗಳನ್ನ ಚರ್ಚೆ ಮಾಡಿದ್ದೇವೆ. ಇಂದು ಒಂದು ಸ್ವಲ್ಪ ವಿಶಿಷ್ಟವಾದ ಪದದ ಮೇಲೆ ಗಮನ ಕೊಡೋಣ ಅಂತ ಅನ್ಕೊಂಡಿದ್ದೇನೆ. ಅದೇ ಶರಣರ ಸೂಳು ನುಡಿಗಳು. vachanagalu ಅಂದ್ರೆ ನಮಗೆ ಸಾಮಾನ್ಯವಾಗಿ ಪದ್ಯಗಳು, ಆಧ್ಯಾತ್ಮಿಕ ಬರಹಗಳು ಅಂತ ಗೊತ್ತು. ಆದರೆ ಅವುಗಳನ್ನ ಒಂದು ಕಾಣದಲ್ಲಿ ನಡೆದ ಜೀವಂತ ವಾದ ವಿವಾದಗಳ, ಆ ಸಂಭಾಷಣೆಗಳ ಒಂದು ಹೆಪ್ಪುಗಟ್ಟಿದ ರೂಪ ಅಂತ ನೋಡಿದ್ರೆ ಹೇಗೆ? ಈ ಸೂಳುನುಡಿ ಅನ್ನೋ ಪದ ಇದೆಯಲ್ಲ, ಇದನ್ನ ವಿಮರ್ಶಕರು ಮಾತ್ರ ಅಲ್ಲ, ಸ್ವತಃ ಶರಣರೇ ಬಳಸಿದ್ದಾರೆ ಅಂತಾರೆ. ಇದು ಆ ವಚನಗಳ ಕ್ರಿಯಾಶೀಲ ಸಂವಾದಾತ್ಮಕ ಸ್ವರೂಪದ ಕೀಲಿಕೈಯಾಗಿರಬಹುದಾ? ಸರಿ, ಇದನ್ನು ಸ್ವಲ್ಪ ಬಿಡಿಸಿ ನೋಡೋಣ. ವಚನಗಳ ಮೂಲ ಸ್ವರೂಪವನ್ನ ಈ ದೃಷ್ಟಿಯಿಂದ ಅರ್ಥ ಮಾಡ್ಕೊಳಕ್ಕಾಗತ್ತಾ?
ಖಂಡಿತ ಆಗುತ್ತೆ. ಈ ಸೂಳು ನುಡಿ ಅನ್ನೋ ಪದವೇ ಇದೆಯಲ್ಲ, ಇದು ವಚನ ಸಾಹಿತ್ಯದ ಅಧ್ಯಯನಕ್ಕೆ ಒಂದು ಹೊಸ ದಾರಿಯನ್ನೇ ತೆರೆಯುತ್ತೆ ಅಂತ ಹೇಳ್ಬೋದು. ನಾವು ಸಾಮಾನ್ಯವಾಗಿ ವಚನಗಳನ್ನ ಪುಸ್ತಕಗಳಲ್ಲಿ, ಅಂದ್ರೆ ಮುದ್ರಿತ ಪುಟಗಳಲ್ಲಿ ಒಂದು ಸ್ಥಿರವಾದ ಪಠ್ಯವಾಗಿ ನೋಡ್ತೀವಿ ಅಲ್ವಾ? ಆದರೆ ಅವು ಹುಟ್ಟಿದ ಹೇಗೆ ಅಂತ ನೋಡಿದ್ರೆ, ಬಹುಶಃ ಅನುಭವ ಮಂಟಪದಂತಹ ವೇದಿಕೆಗಳಲ್ಲಿ ನಡೆದ ಆಳವಾದ ಚರ್ಚೆಗಳಿಂದ, ವೈಯಕ್ತಿಕ ಅನುಭವಗಳನ್ನು ಹಂಚಿಕೊಂಡಿದ್ರಿಂದ, ಪ್ರಶ್ನೆ ಉತ್ತರಗಳಿಂದ ರೂಪುಗೊಂಡಿರ್ಬೋದು. ಹೌದು, ಈ ಸೂಳುನುಡಿ ಅನ್ನೋ ಕಲ್ಪನೆ ಇದೆಯಲ್ಲ, ಇದು ವಚನಗಳನ್ನ ಬರೀ ಸಾಹಿತ್ಯ ಕೃತಿಗಳಾಗಿ ನೋಡದೆ ಅವುಗಳನ್ನ ಒಂದು ಕಾಲದ ಜೀವಂತ, ಅನುಭವ ತುಂಬಿದ, ಕೆಲವೊಮ್ಮೆ ಕ್ರಾಂತಿಕಾರಕವಾದ ಸಂವಾದದ ದಾಖಲೆಗಳಾಗಿ ನೋಡೋಕೆ ಪ್ರೇರೇಪಿಸುತ್ತೆ.
ಹೌದು, ಇದು ನಿಜಕ್ಕೂ ಒಂದು ಕುತೂಹಲಕಾರಿ ವಿಷಯ. ಅಂದ್ರೆ vachanagalu ಕೇವಲ ಬರೆದದ್ದಲ್ಲ, ಆಡಿದ್ದು ಅನ್ನೋ ಅರ್ಥ ಬರುತ್ತೆ, ಹಾಗೆ ಅಲ್ವಾ? ಹಾಗಾದ್ರೆ ಈ ತಿಳುವಳಿಕೆ ಇಟ್ಕೊಂಡು ವಚನಗಳ ಮೂಲಭೂತ ಸ್ವರೂಪವನ್ನ ಸ್ವಲ್ಪ ವಿವರಿಸೋಣವೇ. 12ನೇ ಶತಮಾನ, Basavanna, allamaprabhu, ಅಕ್ಕಮಹಾದೇವಿ, ಹೀಗೆ ನೂರಾರು ಶರಣರು. ಅದೊಂದು ದೊಡ್ಡ ಸಾಮಾಜಿಕ, ಧಾರ್ಮಿಕ ಮತ್ತು ಸಾಹಿತ್ಯಕ ಕ್ರಾಂತಿಯ ಕಾಲ. ಈ ಕ್ರಾಂತಿಯ ಫಲವೇ ವಚನ ಸಾಹಿತ್ಯ. ಹಾಗಾದ್ರೆ ವಚನ ಅಂದ್ರೆ ಏನು ಅಂತ ಸರಿಯಾಗಿ ಹೇಳ್ಬೋದಾ ಈ ಹೊಸ ದೃಷ್ಟಿಕೋನದಿಂದ?
ವಚನ ಅನ್ನೋದು ಕನ್ನಡ ಸಾಹಿತ್ಯಕ್ಕೆ ಸಿಕ್ಕಿದ ಒಂದು ಅನನ್ಯವಾದ ಕೊಡುಗೆ ಅಂತಾನೆ ಹೇಳಬೇಕು. ಇದರ ಮುಖ್ಯ ಲಕ್ಷಣ ಏನು ಅಂದ್ರೆ, ಇದು ಸಂಸ್ಕೃತ ಆಗ್ಲಿ ಅಥವಾ ಬೇರೆ ಯಾವುದೇ ಭಾಷೆಯ ಸಾಹಿತ್ಯ ಪ್ರಕಾರಗಳ ನೇರವಾದ ಅನುಕರಣೆ ಅಲ್ಲ. ಶರಣರಲ್ಲಿ ಬಹಳಷ್ಟು ಜನ ಪಂಡಿತರಾಗಿದ್ದರು. ಆದರೂ ಅವರು ತಮ್ಮ ಅನುಭವಗಳಿಗೆ, ತಮ್ಮ ಒಳಗಿನ ತುಡಿತಗಳಿಗೆ ಅಭಿವ್ಯಕ್ತಿ ಕೊಡೋಕೆ ಒಂದು ಹೊಸ ಮಾಧ್ಯಮವನ್ನೇ ಕಂಡುಕೊಂಡ್ರು. ಅದುವೇ ವಚನ.
ಇದು ನಿಯಮಗಳ ಚೌಕಟ್ಟು, ವ್ಯಾಕರಣ ಇದಕ್ಕಿಂತ ಹೆಚ್ಚಾಗಿ ಅನುಭವದ ಪ್ರಾಮಾಣಿಕತೆಗೆ ಒತ್ತು ಕೊಡ್ತು. ಅದಕ್ಕೇನೆ ಪ್ರತಿ ವಚನವು ಒಬ್ಬೊಬ್ಬ ಶರಣನ ವೈಯಕ್ತಿಕ ಸತ್ಯಾನ್ವೇಷಣೆಯ ಆತ್ಮಸಾಕ್ಷಾತ್ಕಾರದ ದಾರಿಯಲ್ಲಿನ ಹೆಜ್ಜೆ ಗುರುತಿನ ಹಾಗೆ ಕಾಣುತ್ತೆ. ಅನುಭವದಿಂದ ಹುಟ್ಟಿದ್ದು ಅನ್ನೋದೇ ಇದರ ಜೀವಾಳ ನೋಡಿ.
ಆ ಅನುಭವದ ಪ್ರಾಮಾಣಿಕತೆ ಅನ್ನೋದು ಬಹಳ ಮುಖ್ಯ. ಹಾಗಾದ್ರೆ ವಚನ ಅನ್ನೋ ಪದದ ಬಗ್ಗೆ ನೀವು ಹಿಂದೊಮ್ಮೆ ಹೇಳಿದ್ರಿ, ಅದರ ಅರ್ಥ ಮಾತು ಅಥವಾ ಹೇಳುವುದು ಅಂತ. ಬಸವಣ್ಣನವರ ಉಲ್ಲೇಖಗಳನ್ನೂ ಕೊಟ್ಟಿದ್ರಿ. ಮೃದು ವಚನವೇ ಸಕಲ ಜಪಂಗಳಯ್ಯ ಅಥವಾ ಹುಸಿಯ ನುಡಿವನೇ ಹೊಲೆಯನೆಂಬ ವಚನವುಂಟು ಲೋಕದಲ್ಲಿ ಅಂತ. ಇದು ಮಾತು ಅಥವಾ ಆಡಿದ್ದು ಅನ್ನೋ ಅರ್ಥವನ್ನೇ ಗಟ್ಟಿ ಮಾಡುತ್ತೆ ಅಲ್ವಾ? ಹಾಗಾದ್ರೆ ಈ ಮಾತಿನ ಸ್ವರೂಪ ಹೇಗಿತ್ತು? ಅದು ಬರೀ ಒಬ್ಬ ವ್ಯಕ್ತಿಯ ಮಾಟ ಅಥವಾ?
ಇಲ್ಲಿಯೇ ನೋಡಿ, ಸೂಳುನುಡಿಯ ಕಲ್ಪನೆ ಮತ್ತೆ ಮುಖ್ಯ ಆಗುತ್ತೆ. ವಚನ ಅಂದ್ರೆ ಮಾತು, ಹೌದು. ಆದರೆ ಶರಣರ ಸಂದರ್ಭದಲ್ಲಿ ಅದು ಬರೀ ಏಕಾಂತದಲ್ಲಿ ಹೇಳ್ಕೊಂಡ ಉದ್ಗಾರ ಆಗಿರಲಿಲ್ಲ. ಅದು ಒಂದು ಸಮುದಾಯದ ಒಳಗೆ ಅನುಭವ ಮಂಟಪದಂತಹ ಚಿಂತನ ಮಂಥನ ನಡೀತಿದ್ದ ವೇದಿಕೆಗಳಲ್ಲಿ ನಡೆದ ಸಂವಾದದ ಒಂದು ಭಾಗವಾಗಿತ್ತು. ವಚನ ಅನ್ನೋ ಪದಕ್ಕೆ ಪ್ರತಿಜ್ಞೆ ಅಥವಾ ಭರವಸೆ ಅನ್ನೋ ಅರ್ಥಗಳೂ ಇವೆ. ಶರಣರು ತಾವು ನಂಬಿದ ಸತ್ಯಕ್ಕೆ, ಕಂಡುಕೊಂಡ ಅನುಭವಕ್ಕೆ ಬದ್ಧರಾಗಿ ಆಡಿದ ಮಾತುಗಳವು. ಕಾವ್ಯಾತ್ಮಕವಾಗಿ ಹೇಳೋದಾದರೆ ನಡುಗನ್ನಡದ ಸರಳ ಆದರೆ ತುಂಬ ಶಕ್ತಿಯುತವಾದ ಶೈಲಿಯಲ್ಲಿ ಆಳವಾದ ಅನುಭವವನ್ನ ಗದ್ಯದ ರೂಪದಲ್ಲಿ ಹೇಳಿದ ಆಧ್ಯಾತ್ಮಿಕ ಭಾವಗೀತೆಗಳು ಇವು. ಗದ್ಯ ಆದರೂ ಪದ್ಯದ ಲಯ, ಭಾವಗೀತೆಯ ತೀವ್ರತೆ ಇರೋದು ಇದರ ವಿಶೇಷತೆ.
ಸರಿ, ಈಗ ನೇರವಾಗಿ ಸೂಳ್ನುಡಿ ಪದಕ್ಕೆ ಬರೋಣ. ನೀವು ಹೇಳ್ದ ಹಾಗೆ ನಿಮ್ಮ ಶರಣರ ಸೂಳನುಡಿಯ ನೊಂದರಗಳ ಇತ್ತಡೆ ಸಾಲದೆ ಎನ್ನ ಭವಂ ಪರಿಹಾರವಾಗಲು ಈ ತರಹದ ಸಾಲುಗಳಲ್ಲಿ ಬರುತ್ತಲ್ಲ ಈ ಪದ, ಇದರ ನಿಖರ ಅರ್ಥ ಏನು? ಇದರ ಮಹತ್ವವೇನು?
ಸೂಳ್ನುಡಿ ಯ ಅಕ್ಷರಶಃ ಅರ್ಥವನ್ನ ಸರದಿ ಪ್ರಕಾರ ಆಡುವ ಮಾತು ಅಂತ ವಿದ್ವಾಂಸರು ಗುರುತಿಸಿದ್ದಾರೆ. ಸೂಳ್ ಅಥವಾ ಸೂಳು ಅಂದ್ರೆ ಸರದಿ, ಕ್ರಮ ಅಥವಾ ಒಂದು ಸಾಲು. ನುಡಿ ಅಂದ್ರೆ ಮಾತು. ಹಾಗಾಗಿ ಸೂಳ್ನುಡಿ ಅಂದ್ರೆ ಒಬ್ಬರಾದ ಮೇಲೆ ಒಬ್ರು ಮಾತಾಡೋದು, ಅಂದ್ರೆ ಸಂಭಾಷಣೆ, ಚರ್ಚೆ, ಉತ್ತರ ಪ್ರತ್ಯುತ್ತರ. ಕೆಲವು ವಿದ್ವಾಂಸರು ಇದನ್ನ ಹೀಗೂ ಹೇಳ್ತಾರೆ: ಒಬ್ಬ ವಚನಕಾರ ತನ್ನ ಹಿಂದಿನ ಶರಣರು ಹೇಳಿದ ಮಾತುಗಳನ್ನ, ಅಂದ್ರೆ ಹಿಂದಿನ ವಚನಗಳನ್ನ ಸೂಳ್ನುಡಿ ಅಂತ ಕರೆದಿರ್ಬೋದು ಅಂತ. ಇದು ಒಂದು ಪರಂಪರೆಯ ಕಲ್ಪನೆಯನ್ನ ಕೊಡುತ್ತೆ. ಇಲ್ಲಿ ಸ್ವಾರಸ್ಯಕರವಾದ ಸಂಗತಿ ಏನು ಅಂದ್ರೆ, ಈ ಪದ ಇದೆಯಲ್ಲ, ಇದು ವಚನ ಸಾಹಿತ್ಯ ಸ್ಥಿರವಾದದ್ದಲ್ಲ, ಅದು ಕ್ರಿಯಾಶೀಲ ಮತ್ತು ಮುಖ್ಯವಾಗಿ ಸಂವಾದಾತ್ಮಕ, ಡಯಾಲಜಿಕ್ ಸ್ವಭಾವದ್ದು ಅನ್ನೋದನ್ನ ಸ್ಪಷ್ಟವಾಗಿ ಸೂಚಿಸುತ್ತೆ. ಅದು ಬರೀ ಏಕಮುಖಿ ಪ್ರವಚನ ಅಲ್ಲ, ಅದೊಂದು ಪರಸ್ಪರ ವಿನಿಮಯ, ಒಂದು ಚಿಂತನ ಮಂಥನ.
ಓ, ಅಂದ್ರೆ ವಚನಗಳನ್ನ ರಚನೆ ಮಾಡುವ ಪ್ರಕ್ರಿಯೆಯೇ ಒಂದು ರೀತಿ ಸಂವಾದ ಆಗಿತ್ತ.
ಈ ಸಂಭಾಷಣೆ, ಈ ಚರ್ಚೆಯ ಅಂಶಗಳು ವಚನಗಳಲ್ಲಿ ಹೇಗೆ ಕಾಣಿಸ್ತವೆ? ಇದಕ್ಕೇನಾದ್ರೂ ಸ್ಪಷ್ಟ ಉದಾಹರಣೆಗಳು ಸಿಗುತ್ವಾ?
ಖಂಡಿತವಾಗಿಯೂ ಇವೆ, ಖಂಡಿತ. ಈಗ ನೋಡಿ, ಅಕ್ಕಮಹಾದೇವಿಯವರ ಅನೇಕ ವಚನಗಳನ್ನೇ ನೋಡಿ. ಅವು ನೇರವಾಗಿ ಚನ್ನಮಲ್ಲಿಕಾರ್ಜುನನನ್ನ ಸಂಬೋಧಿಸ್ತವೆ, ಕೆಲವೊಮ್ಮೆ ಲೋಕದ ನಿಂದಕರನ್ನ ಪ್ರಶ್ನಿಸ್ತವೆ, ಇನ್ನು ಕೆಲವೊಮ್ಮೆ ತನಗೇ ತಾನು ಮಾತಾಡಿಕೊಳ್ಳೋ ಹಾಗೆ ಇರ್ತವೆ. ಅವರ ವಚನಗಳಲ್ಲಿನ ಆ ಪ್ರಶ್ನಿಸುವ ಧಾಟಿ, ವಾದಿಸುವ ಶೈಲಿ, ಇದೆಲ್ಲ ಸಂಭಾಷಣೆ ಲಕ್ಷಣಗಳೇ ತಾನೆ. ತನ್ನ ತಾನರೆತವಂಗೆ ಯಾವುದಾವುದರಲ್ಲಿ ಅಂಜಿಕೆ ಇಲ್ಲಣ್ಣ, ಎಲೆಯಣ್ಣ ಬಾರ, ಎಲೆ ತಾಯೇ ಕೇಳೆ, ಈ ರೀತಿ ಸಂಬೋಧನೆಗಳೇ ಒಂದು ಸಂವಾದ ನಡೀತಿದೆ ಅಂತ ಸೂಚನೆ ಕೊಡುತ್ತೆ ನೋಡಿ.
ಹೌದು ಹೌದು, ಅಕ್ಕನ ವಚನಗಳಲ್ಲಿ ಆ ನೇರತೆ, ಆ ಪ್ರಶ್ನಿಸುವ ರೀತಿ, ಕೆಲವೊಮ್ಮೆ ಸವಾಲು ಹಾಕೋ ತರಹದ ಧಾಟಿ ಗಮನಕ್ಕೆ ಬರುತ್ತೆ. ಆದ್ರೆ ಈ ಸೂಳ್ನುಡಿಯ ಅತ್ಯಂತ ಶ್ರೇಷ್ಠ, ಬಹುಶಃ ತುಂಬಾ ನಾಟಕೀಯ ಅಂತ ಹೇಳಬಹುದಾದ ಉದಾಹರಣೆ ಅಂದ್ರೆ ಅನುಭವ ಮಂಟಪದಲ್ಲಿ ನಡೆದ ಪ್ರಸಂಗವೇ ಇರ್ಬೇಕಲ್ವಾ? allamaprabhu ಮತ್ತೆ ಅಕ್ಕಮಹಾದೇವಿಯವರ ನಡುವಿನ ಆ ಸಂವಾದ.
ನೀವು ಬಹಳ ಬಹಳ ಮುಖ್ಯವಾದ ಉದಾಹರಣೆಯನ್ನ ನೆನಪಿಸಿದ್ರಿ. ಶೂನ್ಯ ಸಂಪಾದನೆ ಅನ್ನೋ ಗ್ರಂಥದಲ್ಲಿ ಈ ಪ್ರಸಂಗವನ್ನ ತುಂಬಾ ವಿಸ್ತಾರವಾಗಿ ದಾಖಲಿಸಿದ್ದಾರೆ. ಕಲ್ಯಾಣಕ್ಕೆ ಬಂದ ಅಕ್ಕಮಹಾದೇವಿಯನ್ನ ಅನುಭವ ಮಂಟಪಕ್ಕೆ ಪ್ರವೇಶ ಕೊಡುವ ಮುಂಚೆ allamaprabhu ಮತ್ತೆ ಬೇರೆ ಶರಣರು ಒಂದ್ ರೀತಿ ತೀವ್ರವಾದ ಪರೀಕ್ಷೆಗೆ ಒಡ್ಡುತ್ತಾರೆ. ಅದು ಬರೀ ಸಂದರ್ಶನ ಅಲ್ಲ ನೋಡಿ, ಅದು ಆಧ್ಯಾತ್ಮಿಕ ಅನುಭವದ ತುತ್ತತುದಿಯಲ್ಲಿ ನಿಂತಿದ್ದ ಇಬ್ಬರು ಮಹಾನ್ ವ್ಯಕ್ತಿಗಳ ನಡುವಿನ ಅತ್ಯಂತ ಆಳವಾದ ಸಂವಾದ. allamaprabhu ಅಕ್ಕನ ವೈರಾಗ್ಯ, ಆಕೆಯ ದಾಂಪತ್ಯ ನಿರಾಕರಣೆ, ಆಕೆಯ ಬೆತ್ತಲೆಯ ಕಾರಣ, ಆಕೆಯ ಅರಿವಿನ ಆಳ, ಇದನ್ನೆಲ್ಲ ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಮೈಮೇಲಿನ ಮುಸುಕು ತೆಗೆದೊಡೆ ಸತಿ ಎಂಬ ನಾಮ ಹೋಯಿತೆ, ಪತಿಯ ತೋರದೆ ಮಹಾದೇವಿ ಎಂಬ ನಾಮ ಹೋಯಿತೆ, ಇಂತಹ ತೀಕ್ಷ್ಣವಾದ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಕ್ಕೆ ಅಕ್ಕ ಕೊಡುವ ಉತ್ತರಗಳು ಅಷ್ಟೇ ತೀಕ್ಷ್ಣವಾಗಿ, ತಾತ್ವಿಕವಾಗಿ ಮತ್ತೆ ಅನುಭವಪೂರ್ಣವಾಗಿರುತ್ತೆ. ಮುನ್ನಿನ ಪತಿಯ ಮುಡಿನಾಗೆ ಸತಿಯೆಂಬೆ, ಆ ಪತಿ ಸತ್ತನಮಂಗೆ ನಾನೇಕೆ ಸತಿಯಾಗುವೆನಯ್ಯ ಅಂತ ಕೇಳ್ತಾರೆ. ತನುವಿನ ಮುಸುಕ ತೆಗೆದು ಮನದ ಮುಸುಕೇಕೆ ತೆಗೆಯಲೊಲ್ಲೆ ಹೇಳ ಅಂತ ಮರುಪ್ರಶ್ನೆ ಹಾಕ್ತಾಳೆ. ಈ ಇಡೀ ವಿನಿಮಯ ಇದೆಯಲ್ಲ, ಪ್ರಶ್ನೆ, ಉತ್ತರ, ಮರುಪ್ರಶ್ನೆ, ಸ್ಪಷ್ಟೀಕರಣ, ಇದು ಸುಳ್ನುಡಿಯ ಒಂದು ಅತ್ಯುತ್ತಮ ಮಾದರಿ. ಇದು ಪಾಂಡಿತ್ಯದ ಪರೀಕ್ಷೆ ಅಲ್ಲ, ಇದು ಅಂತರಂಗದ ಸತ್ಯದ ಅನುಭವದ ಸತ್ವ ಪರೀಕ್ಷೆ. ಈ ಸಂವಾದದ ಮೂಲಕವೇ ಅಕ್ಕನ ವ್ಯಕ್ತಿತ್ವ ಮತ್ತೆ ಅನುಭವದ ಎತ್ತರ ಎಲ್ಲರಿಗೂ ಗೊತ್ತಾಗುತ್ತೆ.
ಕೇಳ್ತಿದ್ರೆ ಮೈ ರೋಮಾಂಚನ ಆಗುತ್ತೆ ನಿಜವಾಗ್ಲೂ. ಆ ಸನ್ನಿವೇಶವನ್ನ ಹಾಗೆ ಕಲ್ಪಿಸ್ಕೊಂಡ್ರೆ ಅನುಭವ ಮಂಟಪವೇ ಒಂದು ರೀತಿ ಈ ಸೂಳ್ನುಡಿಯ, ಈ ಗಂಭೀರ ಸಂವಾದಗಳ, ಆ ಚಿಂತನ ಮಂಥನದ ಒಂದು ದೊಡ್ಡ ವೇದಿಕೆ ಆಗಿತ್ತು ಅಂತ ಅನಿಸುತ್ತೆ.
ಖಚಿತವಾಗಿ ಅನುಭವ ಮಂಟಪದ ಕಲ್ಪನೆಯೇ ಅದೇ ಆಗಿತ್ತು.
ಅದು ಬರೀ ಪ್ರವಚನ ಕೊಡುವ ಸ್ಥಳ ಆಗಿರಲಿಲ್ಲ. ಅಲ್ಲಿ ಬೇರೆ ಬೇರೆ ಹಿನ್ನೆಲೆಗಳಿಂದ ಬಂದ ಶರಣರು, ಶರಣೆಯರು ಸೇರಿ ತಮ್ಮ ಅನುಭವಗಳನ್ನು ಹಂಚಿಕೊಳ್ತಿದ್ರು, ಸಿದ್ಧಾಂತಗಳನ್ನು ಚರ್ಚೆ ಮಾಡ್ತಿದ್ರು, ಸಮಾಜದ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಿದ್ರು. ಜೇಡರ ದಾಸಿಮಯ್ಯನವರ ಒಂದು ವಚನದಲ್ಲಿ ಅನುಭವ ಉಳ್ಳವರ ಕಂಡು ತುರ್ಯ ಸಂಭಾಷಣೆಯ ಬೆಸೆಗೊಳ್ಳದಿದ್ದರೆ ಭವಿಯಲ್ಲದೆ ಭಕ್ತನೇ ಅಂತ ಒಂದು ಮಾತು ಬರುತ್ತೆ.
ಓ, ತುರ್ಯ ಸಂಭಾಷಣೆ.
ಹೌದು. ಈ ತುರ್ಯ ಸಂಭಾಷಣೆ ಅಂದ್ರೆ ಸಾಮಾನ್ಯವಾದ ಲೌಕಿಕ ಮಾತುಕತೆಯಲ್ಲ, ಅದು ಅತೀಂದ್ರಿಯ ಸ್ಥಿತಿಯ ಅಂದ್ರೆ ಆಳವಾದ ಆಧ್ಯಾತ್ಮಿಕ ಸತ್ಯಗಳ ಬಗ್ಗೆ ನಡೆಯುವ ಸಂವಾದ. ಹಾಗೇನೇ ಶರಣರು ನಡೆಸ್ತಿದ್ದ ಗೋಷ್ಠಿಗಳು ಅಂದ್ರೆ ಸಭೆಗಳು, ಚಿಂತನಕೂಟಗಳು ಇವೆಲ್ಲವೂ ಇದೇ ಸಂವಾದಾತ್ಮಕ ಪರಂಪರೆಯ ಭಾಗಗಳು. ಇದರಿಂದ ನಮಗೇನ್ ಸ್ಪಷ್ಟ ಆಗುತ್ತೆ ಅಂದ್ರೆ, ವಚನಗಳು ಬರೀ ಒಬ್ಬ ವ್ಯಕ್ತಿಯ ಒಳನೋಟಗಳಾಗಿ ಉಳಿಲಿಲ್ಲ, ಅವು ಸಾಮೂಹಿಕ ಚಿಂತನೆಯಿಂದ, ಪರಸ್ಪರ ವಿಮರ್ಶೆಯಿಂದ, ಒರೆಗಲ್ಲಿಗೆ ಹಚ್ಚಿ ನೋಡಿದ ಸತ್ಯಗಳಿಂದ ಗಟ್ಟಿಗೊಂಡವು. ಈ ತೀವ್ರವಾದ ಅನುಭವ ಮಂಥನ ಮತ್ತು ಮೊನಚಾದ ಚಿಂತನೆಯ ಸಂವಾದವೇ ವಚನಗಳಿಗೆ ಅವುಗಳ ವಿಶಿಷ್ಟವಾದ ರಚನೆಯನ್ನ, ಶಿಲ್ಪ ಮತ್ತು ಗದ್ಯವಾಗಿದ್ದರೂ ಭಾವಗೀತೆಯ ಗುಣವನ್ನ, ಪದ್ಯದ ಲಯವನ್ನ ತಂದುಕೊಟ್ಟಿತು. ಆ ಅನುಭವದ ಅಥವಾ ಆಲೋಚನೆಯ ತಿರುಳೇ ವಚನದ ರೂಪವನ್ನ ನಿರ್ಧರಿಸಿತು ಅಂತ ಹೇಳಬಹುದು.
ಅನುಭವಕ್ಕೆ ಕನ್ನಡಿ ಹಿಡಿದಿವೆ, ನಿರ್ಭಯವಾದ ಆತ್ಮನಿರೀಕ್ಷಣೆಯನ್ನು ಮಾಡಿವೆ ಅಂತ. ಇದು ವಚನಗಳ ವೈಯಕ್ತಿಕ ಆಯಾಮ ಆಯಿತು. ಆದರೆ ಅದೇ ಸಮಯದಲ್ಲಿ ಅವು ಕೇವಲ ವೈಯಕ್ತಿಕ ಅನುಭವಗಳಾಗಿ ಉಳಿಯಲಿಲ್ಲ, ಅವು ಒಂದು ಚಳುವಳಿಯ ಭಾಗ ಆದವು ಅಂತ ಕೂಡ ಹೇಳಿದಿರಿ. ಈ ವೈಯಕ್ತಿಕ ಆತ್ಮಶೋಧನೆ ಮತ್ತು ಸಾಮೂಹಿಕ ಸಂವಾದಗಳು ಸಮಾಜದೊಂದಿಗೆ, ಅಂದ್ರೆ ಹೊರಗಿನ ಪ್ರಪಂಚದೊಂದಿಗೆ ಹೇಗೆ ಸಂಬಂಧವನ್ನು ಸ್ಥಾಪಿಸಿದವು?
ಇದು ವಚನ ಚಳುವಳಿಯ ಅತ್ಯಂತ ಮಹತ್ವದ ಅಂಶ ನೋಡಿ. ವಚನಕಾರರ ಗುರಿ ಎರಡು ರೀತಿಯದ್ದಾಗಿತ್ತು. ಒಂದು, ಆತ್ಮಶೋಧನೆ, ಅಂತರಂಗದ ಶುದ್ಧೀಕರಣ, ದೇವರಂಗ ಅರಿಯೋದು. ಎರಡು, ಸಮಾಜದಲ್ಲಿ ಇರುವ ಅಸಮಾನತೆ, ಡಂಬಾಚಾರ, ಶೋಷಣೆಯನ್ನ ವಿರೋಧಿಸೋದು ಮತ್ತೆ ಸಮಾಜವನ್ನ ಸುಧಾರಿಸೋದು. ಅವರ ವೈಯಕ್ತಿಕ ಧರ್ಮಶ್ರದ್ಧೆ, ಅವರ ಸ್ವಂತ ಅನುಭವವೇ ಅವರ ಸಾಮಾಜಿಕ ಕಳಕಳಿಗೆ ಪ್ರೇರಣೆಯಾಯಿತು. ತನ್ನಂತೆ ಪರರ ಬಗೆದೊಡೆ ಅನ್ನೋದು ಬರೀ ಒಂದು ನೀತಿಸೂತ್ರ ಆಗಿರಲಿಲ್ಲ, ಅದು ಅವರ ಬದುಕಿನ ಭಾಗವೇ ಆಗಿತ್ತು. ಹಾಗಾಗಿ ಅವರ ವಚನಗಳು ಬರೀ ವೈಯಕ್ತಿಕ ಮುಕ್ತಿಗಾಗಿ ಹೇಳಿಕೊಂಡ ಪ್ರಾರ್ಥನೆಗಳಾಗಲಿಲ್ಲ, ಅವು ತನ್ನನ್ನು ಮತ್ತು ತನ್ನ ಸುತ್ತಲಿನ ಸಮಾಜವನ್ನ ಸುಧಾರಿಸುವ ಒಂದು ಬಲವಾದ ಉದ್ದೇಶವನ್ನು ಹೊಂದಿದ್ವು. ಈ ಕಾರಣಕ್ಕೇನೆ ವಚನಗಳು ಅನಿವಾರ್ಯವಾಗಿ ವ್ಯಕ್ತಿ, ಸಮಾಜ ಮತ್ತು ಧರ್ಮ ಈ ಮೂರರ ನಡುವಿನ ಸಂಬಂಧವನ್ನ ವಿಶ್ಲೇಷಿಸುತ್ತವೆ, ಪ್ರಶ್ನಿಸುತ್ತವೆ ಮತ್ತೆ ಅದನ್ನ ಮರುರೂಪಿಸೋಕೆ ಪ್ರಯತ್ನ ಪಡ್ತವೆ. ದೇವರ ಬಗ್ಗೆ ಹಾಡ್ತಾ ಹಾಡ್ತಾನೆ ಜಾತಿ ವ್ಯವಸ್ಥೆಯನ್ನ ಪ್ರಶ್ನಿಸ್ತಾರೆ, ಕಾಯಕದ ಮಹತ್ವವನ್ನ ಸಾರ್ತಾರೆ, ಲಿಂಗ ಸಮಾನತೆಯನ್ನ ಪ್ರತಿಪಾದಿಸ್ತಾರೆ.
ಈ ಅಂತರ್ಸಂಬಂಧವೇ ವಚನಗಳ ಶಕ್ತಿ ಮತ್ತು ಅವುಗಳ ಅನನ್ಯತೆ.
ಹೌದು, ಈ ದೃಷ್ಟಿಕೋನದಿಂದ ನೋಡಿದಾಗ ವಚನಗಳು ಆ ಕಾಲದ ಸಾಂಪ್ರದಾಯಿಕ, ಅಂದ್ರೆ ಪಂಡಿತರು ಬರೀತಿದ್ದ ಕಾವ್ಯ ಪರಂಪರೆಗಿಂತ ಹೇಗೆ ಭಿನ್ನವಾಗಿ ನಿಲ್ಲುತ್ತವೆ? ಅಲ್ಲೂ ತತ್ವ ಇತ್ತು, ನೀತಿ ಇತ್ತು ಅಲ್ವಾ?
ಹೌದು, ಇತ್ತು. ಆದರೆ ವಿಧಾನದಲ್ಲಿ ಮತ್ತು ಉದ್ದೇಶಗಳಲ್ಲಿ ದೊಡ್ಡ ವ್ಯತ್ಯಾಸ ಇದೆ. ಸಾಂಪ್ರದಾಯಿಕ ಕಾವ್ಯಕ್ಕೆ ಪಾಂಡಿತ್ಯ ಬೇಕಿತ್ತು, ಛಂದಸ್ಸು, ಅಲಂಕಾರಶಾಸ್ತ್ರದ ಜ್ಞಾನ, ಹಿಂದಿನ ಕವಿಗಳನ್ನ ಅನುಕರಿಸೋದು, ಇದೆಲ್ಲ ಬೇಕೇ ಬೇಕಿತ್ತು. ಅದು ಹೆಚ್ಚಾಗಿ ಆಸ್ಥಾನಗಳಿಗೆ ಅಥವಾ ಮೇಲ್ವರ್ಗದವರಿಗೆ ಮಾತ್ರ ಸೀಮಿತವಾಗಿತ್ತು. ಆದರೆ ವಚನಗಳು ಹಾಗಿರಲಿಲ್ಲ. ಅವುಗಳಿಗೆ ಪೂರ್ವಸಿದ್ಧತೆಯ ಭಾರ ಇರಲಿಲ್ಲ. ಬಸವಣ್ಣನವರ ಪ್ರಸಿದ್ಧವಾದ ಮಾತಿದೆಯಲ್ಲ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ಸ್ಫಟಿಕದ ಸಲಾಖೆ ಅಂತಿರಬೇಕು ಅನ್ನೋದು. ಮಾತಿನ ಸ್ಪಷ್ಟತೆ ಮತ್ತೆ ಪ್ರಾಮಾಣಿಕತೆಯ ಮೇಲೆ ಎಷ್ಟು ಒತ್ತು ಕೊಡುತ್ತೆ ನೋಡಿ.
ಹೌದು.
ಮತ್ತೊಂದು ಕಡೆ ತಾನು ಒಲಿದಂತೆ ಹಾಡುವೆ ಅನ್ನೋ ಅವರ ಮಾತು ಅನುಭವದ ಪ್ರಾಮಾಣಿಕತೆಗೆ, ಹೃದಯದ ಭಾವನೆಗಳಿಗೆ ಮೊದಲ ಸ್ಥಾನ ಕೊಡೋದನ್ನ ಘೋಷಿಸುತ್ತೆ. ಇದು ವ್ಯಕ್ತಿನಿಷ್ಠ, ಸ್ವಂತ ಅನುಭವದಿಂದ ಪ್ರೇರಿತವಾದ ಅಭಿವ್ಯಕ್ತಿಗೆ ಕೊಟ್ಟ ಪ್ರಾಮುಖ್ಯತೆ. ಇದು ಅಕ್ಷರಶಃ ಸಾಮಾನ್ಯ ಜನರ ಧ್ವನಿಯಾಯಿತು. ಕಮ್ಮಾರ, ಕುಂಭಾರ, ಸಮಗಾರ, ವೇಶ್ಯೆ ಹೀಗೆ ಸಮಾಜದ ಎಲ್ಲಾ ಸ್ತರಗಳಿಂದ ಬಂದವರು ತಮ್ಮ ಅನುಭವಗಳನ್ನು ವಚನಗಳ ಮೂಲಕ ಹೇಳ್ಕೊಂಡ್ರು. ಇದನ್ನು ನಾವು ಒಂದು ದೊಡ್ಡ ಚಿತ್ರಣಕ್ಕೆ ಜೋಡಿಸಿ ನೋಡಿದರೆ ಇದು ಬರೀ ಸಾಹಿತ್ಯಿಕ ರೂಪದಲ್ಲಿ ಹೊಸತನ ಅಲ್ಲ, ಇದು ಶತಮಾನಗಳ ಕಾಲದ ಕಠಿಣ ಸಾಮಾಜಿಕ ಮತ್ತು ಧಾರ್ಮಿಕ ಕಟ್ಟುಪಾಡುಗಳಿಂದ, ಪಂಡಿತರ ಏಕಸ್ವಾಮ್ಯದಿಂದ ಹೊರಬಂದ ಒಂದು ಪ್ರಜಾತಾಂತ್ರಿಕ ಧನಿಯಾಯಿತು. ಸೂಳ್ನುಡಿಯ ಈ ಸಂವಾದಾತ್ಮಕ ಗುಣವೇ ಇದಕ್ಕೆ ವೇದಿಕೆ ಒದಗಿಸಿಕೊಟ್ಟಿತು ಅಂತ ಹೇಳ್ಬೋದು.
ಅಂದ್ರೆ ಸೂಳ್ನುಡಿ ಅನ್ನೋ ಈ ಕಲ್ಪನೆ ವಚನಗಳನ್ನ ಕೇವಲ ಗತಕಾಲದ ಸಾಹಿತ್ಯ ಪಠ್ಯಗಳಾಗಿ ನೋಡದೆ ಅವುಗಳನ್ನ ಒಂದು ಜೀವಂತ, ಕ್ರಿಯಾಶೀಲ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಸಂವಾದದ ಫಲಗಳಾಗಿ ನೋಡಕ್ಕೆ ಸಹಾಯ ಮಾಡುತ್ತೆ. ಈ ಚಳುವಳಿಯ ಈ ವಚನಗಳ ಪ್ರಭಾವ ಮತ್ತು ಮಹತ್ವ ಎಷ್ಟರ ಮಟ್ಟಿಗೆ ಆಳವಾಗಿತ್ತು ಅಂತ ಹೇಳಬಹುದು?
ಅವುಗಳ ಪ್ರಭಾವ ಅಸಾಧಾರಣವಾದದ್ದು ಮತ್ತು ತುಂಬ ದೀರ್ಘಕಾಲೀನವಾದದ್ದು. ಕನ್ನಡ ಸಾಹಿತ್ಯ, ಸಂಸ್ಕೃತಿ ಮತ್ತು ಸಮಾಜದ ಮೇಲೆ ವಚನಗಳು ಬೀರಿದ ಪ್ರಭಾವ ಅಪಾರವಾದದ್ದು. ಇಲ್ಲಿ ನಾವು ಆಧುನಿಕ ಕನ್ನಡದ ಶ್ರೇಷ್ಠ ಚಿಂತಕರಲ್ಲಿ ಒಬ್ಬರಾದ ಡಿ.ವಿ. ಗುಂಡಪ್ಪನವರ, ಅಂದ್ರೆ DVG ಅವರ ಮಾತನ್ನ ನೆನಪಿಸ್ಕೋಬೋದು. ಅವರು ತಮ್ಮ ಜೀವನ ಸೌಂದರ್ಯ ಮತ್ತು ಸಾಹಿತ್ಯ ಅನ್ನೋ ಕೃತಿಯಲ್ಲಿ ಹೀಗೆ ಹೇಳ್ತಾರೆ: ಬಸವಣ್ಣ ಅಲ್ಲಮರುಗಳಿಂದಲೂ ಪುರಂದರ ಕನಕರುಗಳಿಂದಲೂ ಆಗಿರುವಷ್ಟು ವೇದಾಂತ ತತ್ವ ಪ್ರಚಾರ ಅನೇಕ ಉಪನಿಷತ್ತು ವ್ಯಾಖ್ಯಾನಗಳಿಗಿಂತಲೂ ಕಡಿಮೆಯೇನೂ ಅಲ್ಲ. ಅವರ ಬೋಧನೆಯು ಪ್ರಚಾರವಾದದ್ದು ಬಾಯಿಮಾತಿನಿಂದ, ಸಂಗೀತದಿಂದ, ಸರಳ ಕವಿತೆಯಿಂದ.
ಈ ಮಾತು ವಚನ ಸಾಹಿತ್ಯದ ಕೇವಲ ಭಾವುಕ ಅಥವಾ ಸಾಮಾಜಿಕ ಆಯಾಮವನ್ನಷ್ಟೇ ಅಲ್ಲ, ಅದರ ಗಂಭೀರವಾದ ಬೌದ್ಧಿಕ ಮತ್ತು ತಾತ್ವಿಕ ಆಳವನ್ನೂ ಒತ್ತಿ ಹೇಳುತ್ತೆ. ಸಾಮಾನ್ಯ ಜನರಿಗೆ ಅರ್ಥವಾಗುವ ಭಾಷೆಯಲ್ಲಿ ಅನುಭವದ ಮೂಲಕ ವೇದಾಂತದ ಸಾರವನ್ನು ತಲುಪಿಸಿದ ಕೀರ್ತಿ ಶರಣರಿಗೆ ಸಲ್ಲುತ್ತೆ. ಅಂತಿಮವಾಗಿ ನಾವು ಇಡೀ ವಚನ ಸಾಹಿತ್ಯದ ಬೃಹತ್ ಸಂಗ್ರಹವನ್ನೇ ಒಂದು ರೀತಿಯಲ್ಲಿ ಶರಣ ಸಮುದಾಯದ ಒಟ್ಟಾರೆ ಅನುಭವದ, ಚಿಂತನೆಯ, ಸಂವಾದದ, ಆಡಿದ ಮಾತುಗಳ ಅಂದರೆ ಸೂಳ್ನುಡಿಯ ದಾಖಲೆಯಂತ ಪರಿಗಣಿಸಬಹುದು.
ತುಂಬಾ ಆಳವಾದ ವಿಶ್ಲೇಷಣೆ ಇದು. ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯನ್ನ ಒಟ್ಟಾರೆಯಾಗಿ ಹೇಳೋದಾದ್ರೆ, ವಚನಗಳನ್ನ ಶರಣರ ಸೂಳುನುಡಿಗಳು ಅಂತ ಗ್ರಹಿಸಿದಾಗ ಅವು ಬರೀ ಸ್ಥಿರವಾದ ಪಠ್ಯಗಳಾಗಿ ಉಳಿಯೋದಿಲ್ಲ, ಬದಲಿಗೆ 12ನೇ ಶತಮಾನದಲ್ಲಿ ನಡೆದ ಒಂದು ಅಭೂತಪೂರ್ವವಾದ ವೈಚಾರಿಕ ಕ್ರಾಂತಿಯ ಜೀವಂತ ಪ್ರತಿಧ್ವನಿಗಳಾಗಿ ಕಾಣಿಸ್ತವೆ. ಅವು ಆಳವಾದ ವೈಯಕ್ತಿಕ ಅನುಭವದಿಂದ ಹುಟ್ಟಿ ಆತ್ಮಶೋಧನೆ ಮತ್ತು ಸಮಾಜ ಸುಧಾರಣೆ ಅನ್ನೋ ಎರಡು ಮುಖ್ಯ ಉದ್ದೇಶಗಳಿಂದ ಪ್ರೇರಿತವಾಗಿ ಅನುಭವ ಮಂಟಪದಂತಹ ವೇದಿಕೆಗಳಲ್ಲಿ ನಡೆದ ಕ್ರಿಯಾಶೀಲ ಸಂವಾದಾತ್ಮಕ ವಿನಿಮಯಗಳ ಫಲಗಳು. ಗದ್ಯ, ಪದ್ಯ, ತತ್ವಶಾಸ್ತ್ರ, ಅನುಭವ ಮತ್ತು ಸಾಮಾಜಿಕ ವಿಮರ್ಶೆಗಳನ್ನ ಕನ್ನಡಕ್ಕೆ ವಿಶಿಷ್ಟವಾದ ರೀತಿಯಲ್ಲಿ ಸೇರಿಸಿ ವಿಶ್ವ ಸಾಹಿತ್ಯಕ್ಕೆ ಕನ್ನಡ ನೀಡಿದ ಅನನ್ಯ ಕೊಡುಗೆಯಿವು. ಈ ಸೂಳುನುಡಿಯ ದೃಷ್ಟಿಕೋನ ವಚನಗಳನ್ನ ಕೇವಲ ಓದುವ ಬದಲು ಅವುಗಳೊಂದಿಗೆ ಒಂದು ಸಂವಾದ ನಡೆಸೋಕೆ, ಅವುಗಳ ಹಿಂದಿನ ಆ ಜೀವಂತ ಧ್ವನಿಗಳನ್ನ ಕೇಳಿಸ್ಕೊಳ್ಳೋಕೆ ನಮ್ಮನ್ನ ಪ್ರೇರೇಪಿಸುತ್ತೆ ಅನ್ನಿಸ್ತೆ.
ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ. ಕೊನೆಯದಾಗಿ ಕೇಳುಗರು ಸ್ವಲ್ಪ ಚಿಂತನೆ ಮಾಡಲಿಕ್ಕೆ ಒಂದು ವಿಷಯವನ್ನ ಇಲ್ಲಿ ಬಿಟ್ಟು ಹೋಗೋಣ ಅಂತ. ವಚನಗಳು ಮೂಲತಃ ಸ್ವಯಂ ಪ್ರೇರಿತವಾಗಿ ಅನುಭವ ಮತ್ತು ಪರಿವರ್ತನೆಯ ಆಶಯದಿಂದ ಹುಟ್ಟಿದ ಸಂಭಾಷಣಾತ್ಮಕ ಅಭಿವ್ಯಕ್ತಿಗಳು, ಸೂಳ್ನುಡಿ ಅಂತ ನಾವೀಗ ಚರ್ಚೆ ಮಾಡಿದ್ವಿ. ಹಾಗಾದ್ರೆ ಇವತ್ತು ನಾವು ವಚನಗಳನ್ನ ಕೇವಲ ಹಿಂದಿನ ಕಾಲದ ಪಠ್ಯಗಳು, ಪದ್ಯಗಳು ಅಂತ ಓದುವ ಬದಲು ಅವುಗಳನ್ನ ನಿಜವಾದ ಸಂಭಾಷಣೆಗಳಾಗಿ, ನಮ್ಮನ್ನೇ ಉದ್ದೇಶಿಸಿ ಆಡುತ್ತಿರುವ ಜೀವಂತ ಮಾತುಗಳಾಗಿ ಕೇಳಿಸ್ಕೊಂಡ್ರೆ ಅಥವಾ ಓದಿದ್ರೆ ಏನಾಗ್ಬೋದು? ಅವುಗಳನ್ನ ಸಂದೇಶದೊಂದಿಗೆ ನಮ್ಮ ತಿಳುವಳಿಕೆ, ನಮ್ಮ ಸಂಬಂಧ ಅಥವಾ ನಮ್ಮ ವೈಯಕ್ತಿಕ ಬದುಕಿನಲ್ಲಿ ಅದು ತರಬಹುದಾದ ಬದಲಾವಣೆ ಅದು ಹೇಗೆ ಬೇರೆ ಆಗಿರಬಹುದು? ಇದರ ಬಗ್ಗೆ ಆಲೋಚನೆ ಮಾಡೋದು ವಚನಗಳ ಇವತ್ತಿನ ಪ್ರಸ್ತುತತೆಯನ್ನು ಅರಿಯೋಕೆ ಸಹಾಯ ಮಾಡ್ಬೋದು ಅನ್ಸುತ್ತೆ. ನಮಸ್ಕಾರ.